ಜನನಿ ನ್ಯೂಸ್ಗೆ ಸ್ವಾಗತ.
ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅಲ್ಲಿ ಹೋಗೋದ್ರಿಂದ ಇಲ್ಲಿ ಸರಳವಾಗಿ ಆಚರಣೆ ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ದು. ಅದೇ ಥರ ಇವತ್ತು ಸರಳವಾಗಾದ್ರೂ ಚಪವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಕ್ಕೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವ ಶುಭಾಶಯಗಳನ್ನು ಹೇಳುತ್ತಾ ನನಗೆ.
ಮನೆತನದ ದೇವರ ಆಶೀರ್ವಾದದಿಂದ ಹುಟ್ಟಿ ಸದಾ ಕಾಲ ಆ ದೇವರ ಕೃಪೆಯಿಂದ ರಕ್ಷಣೆಯನ್ನ ಪಡೀತಾ ಆ ತಾಯಿ ತನ್ನ ಎಲ್ಲ ಹಂತದ ಯೌವನ ವಯಸ್ಸನ್ನ ಕಳೆದ ತಕ್ಷಣ ಹೆಣ್ಮಕ್ಳಿಗೆ ಮುಕ್ತಿ ಕೊಡ್ತಾ ಇದೀವಿ, ಹೊಸ ಜೀವನವನ್ನ ಕೊಡ್ತಾ ಇದೀವಿ ಅಂತ ತಂದೆ ತಾಯಿಗಳು ಕನ್ಸು ಕಾಣ್ತಾರೆ. ಗೊತ್ತಿರಲ್ಲ, ಹದಿನೆಂಟು ಇಪ್ಪತ್ತು ವರ್ಷ ಆಗಿದ ತಕ್ಷಣ ಮಕ್ಕಳಿಗೆ ಹೊಸ ಜೀವನನೇ ಸಿಗುತ್ತಾ ಅಥವಾ ಜೀವನನೇ ಒಂದು ಪರೀಕ್ಷೆ ಆಗಿ ನಿಲ್ಲುತ್ತಾ ಅಥವಾ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು ನಾವು ಊಹಿಸಿರಕ್ಕಾಗಲ್ಲ, ತಂದೆ ತಾಯಿನೂ ಊಹಿಸಿರಕ್ಕಾಗಲ್ಲ. ಆದ್ರೆ ಎಂಥ ಕಾಲದಲ್ಲಿ ಒಂದು ಹೆಣ್ಣಿನ ಜವಾಬ್ದಾರಿ ಹೇಗಿರುತ್ತೆ ಅಂತ ನೋಡಿದಾಗ ನಾವು ಹೆಣ್ಮಕ್ಳನ್ನ ಎರಡು ದಾರಿಯಲ್ಲಿ ನೋಡ್ತೀವಿ. ಒಂದು ಹೆಣ್ಮಗು ಎಷ್ಟೇ ಕಷ್ಟ ಬಿದ್ರೂ ಮನೆಗೆ ಒಳ್ಳೇದೇ ಮಾಡ್ತಾಳೆ ಹಸು ತರ, ಮತ್ತೆ ಎಷ್ಟು ಕಷ್ಟ ಬಂದ್ರೂ ಕೂಡ ಒಂದು ತಾಳ್ಮೆನ ಸಹನೆನ ಕಾಪಾಡ್ಕೊಂತಾಳೆ. ಮುಂದೆ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು, ಮನೆಗೆ ಒಳ್ಳೇದಾಗ್ಬೇಕು, ನಾನ್ ಕಾಲಿಟ್ಟಿರೋ ಮನೆ ಯಾವತ್ತೂ ನಾನ್ ಕಾಯ್ಬೇಕು ಅನ್ನುವಂಥ ಒಂದು ಸಂಸ್ಕಾರ ನಮ್ಮ ದೇಶದಲ್ಲಿ ಆ ಸಂಸ್ಕಾರ ಬಂದಿದೆ, ನಮ್ಮ ತಂದೆ ತಾಯಿಗಳಿಂದ ಬಂದಿರುತ್ತೆ, ಪೂರ್ವಿಕರಿಂದ ಬಂದಿರುತ್ತೆ. ಅದೇ ದಾರಿಯಲ್ಲಿ ನಡೆದಿರುವಂತ ಈ ತಾಯಿ ಶಿವಶರಣೆ ತನ್ನ ದೇವರನ್ನ ಆರಾಧಿಸ್ತಾ ತಂದೆ ತಾಯಿ ಏನ್ ಕಷ್ಟ ಕೊಟ್ರು ಬುದ್ಧಿ ಬರ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ ಅರ್ಥ ಮಾಡ್ಕೊಂಡು ಕೊಟ್ಟು ಮನೆಗೆ ತಂದೆ ತಾಯಿ ಗೌರವ ತರ್ಬೇಕಂದ್ರೆ ಕೊಟ್ಟಿರೋ ಮನೆಯಲ್ಲಿ ನನಗ್ ಕಷ್ಟ ಇದೆ, ನನಗ್ ನೋವಿದೆ ಅಂತ ಹೇಳ್ಕೊಂಡ್ರೆ ಯಾರು ಫಸ್ಟ್ ಜಾಸ್ತಿ ನೋವು ತಿಂತಾರೆ? ತನ್ನ ಇಷ್ಟಪಡೋರೇ ಜಾಸ್ತಿ ನೋವು ತಿಂತಾರೆ, ತಂದೆ ತಾಯಿನೇ ನೋವು ತಿಂತಾರೆ ಅಂತ ಎಲ್ಲೂ ಹೇಳ್ಕೊಳ್ದೆ ಆ ಅಮ್ಮ ದನ ಮೇಯಿಸುವಂತ ಕೆಲಸ ಮಾಡಕ್ ಹೋಗ್ತಾ ಇದ್ರು. ಅಂದ್ರೆ ದನ ಕರುಗಳನ್ನ ಮೇಯಿಸುವಂತದಕ್ಕೆ ಹೋಗ್ತಾ ಇದ್ರು. ಒಳ್ಳೆ ಊಟ ಸಿಗ್ತಾ ಇರ್ಲಿಲ್ಲ, ಅದನ್ನ ಹೇಳ್ಕೊಳಕ್ಕೂ ಆಗ್ತಾ ಇರ್ಲಿಲ್ಲ, ಹೇಳಿಲ್ಲ ಆ ತಾಯಿ. ಹೇಳ್ಕೊಳದೆ ದೇವ್ರ ಸೇವೆಯಲ್ಲಿ ಯಾವಾಗ್ಲೂ ತಲ್ಲೀನ್ಲಾಗಿರ್ತಾಳೆ. ಅದಾದ್ಮೇಲೆ ತನಗೇನೋ ಕಷ್ಟ ಆಗ್ತಾ ಇದೆ ಅಂತ ಯೋಚನೆ ಮಾಡ್ಲಿಲ್ಲ. ತನ್ನ ಕುಟುಂಬ, ತನ್ನ ಮುಕು ಕುಟುಂಬದಲ್ಲಿ ಭಾಮೈದನ ಮಗನ್ ತರ ನೋಡುವಂತ ತಾಯಿ ಅವನಲ್ಲಿ ಪರಿವರ್ತನೆ ತರಬೇಕು ಅನ್ನುವಂತ ಒಂದು ಪ್ರಯತ್ನ ಮಾಡ್ತಾಳೆ. ಒಂದ್ ಕಡೆ ಪ್ರೀತಿಯಿಂದ ನೋಡ್ಕೊಳ್ಳೋ ಗಂಡನೂ ಇರಲ್ಲ, ಅಕ್ಕರೆಯಿಂದ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೋಡುವಂತ ತಾಯಿ ಅತ್ತೆನೂ ಅಲ್ಲಿರಲ್ಲ. ಅವೆಲ್ಲಾನು ನುಂಗ್ಕೊಂಡು ಕೂಡ ತನ್ನ ಕಣ್ಮುಂದೆ ಒಂದ್ ಮಗುನೋ ಮಗನೋ ಮಕ್ಳಿಲ್ದೇ ಇರುವಂತ ತಾಯಿ ಅವಳು ಮ ಬಾಮೈದ ನಾ ಯಾವ ರೀತಿ ಆದ್ರೂ ಅವ್ನು ಒಳ್ಳೇದಾಗೋದೇ ನಾನು ನೋಡ್ಬೇಕು. ಇವತ್ತೆಲ್ಲ ಯಾರಾದ್ರೂ ಪಕ್ಕದ ಮನೆಯಲ್ಲೋ ಅಥವಾ ನಮ್ಮ ಜೊತೆಯಲ್ಲಿ ಹುಟ್ಟಿರ್ತಾರೆ, ನಮ್ಮ ಮಕ್ಕಳು ಏನಾದ್ರೂ ಗೊತ್ತಾಗದೆ ತಪ್ಪು ಮಾಡಿದ್ರೆ ಅದನ್ನ ಹೇಳ್ಕೊಳ್ಳೋದೇ ಜಾಸ್ತಿ, ಪ್ರಚಾರ ಮಾಡೋದೇ ಜಾಸ್ತಿ. ಪ್ರಚಾರದಲ್ಲಿ ಖುಷಿ ಪಡ್ತಾರೆ ಬಿಟ್ರೆ, ಅಯ್ಯೋ ಆ ಮಕ್ಕಳು ಹಂಗ ಆಗ್ಬಾರ್ದಾಗಿತ್ತು, ಅವ್ರನ್ನ ತಿದ್ಕೋಬೇಕಾಯ್ತು, ಅವ್ರನ್ನ ಯಾ ನಾ ಮಕ್ಕಳನ್ನ ಸರಿದಾರಿಯಲ್ಲಿ ನಡೆಸುವಂತ ಯೋಚನೆ ಪರಿಕಲ್ಪನೆ ಇವತ್ತಿನ ಕಾಲದಲ್ಲಿಲ್ಲ. ಅದು ಪ್ರಚಾರಕ್ಕೆ ಇಟ್ಬಿಟ್ಟಿರ್ತೀವಿ, ಚಿಕ್ಕದೋ ದೊಡ್ಡದೋ ತಪ್ಪು, ಒಟ್ನಲ್ಲಿ ಅದು ಆಚೆ ಬರ್ಬೇಕು, ಆ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡ್ತಾರೆ. ಆದ್ರೆ ಆ ತಾಯಿಗೆ ತನಗೆ ಊಟ ಕೊಟ್ಟಿಲ್ಲ, ತನ್ನನ್ನ ಕಾಡಿಗೆ ತಳ್ಳಿದ್ದಾರೆ, ತನ್ನ ಗಂಡ ತನ್ನನ್ನ ಪ್ರೀತಿಯಿಂದ ನೋಡ್ಕೊಳ್ಳಲ್ಲ, ಇವೆಲ್ಲ ತನ್ನ ಮನಸ್ಸಲ್ಲಿರುವಂತ ಗಾಯಗಳನ್ನ ಮರೆತು ಮಗನಾಗ್ ನೋಡಿರುವಂತ ಮೈದನ ಆಸೆ ಪಟ್ಟಿದ ತಕ್ಷಣ ಮೂಗುತಿಯನ್ನ ಕೊಟ್ಟು ಅವನಲ್ಲಿ ಪರಿವರ್ತನೆಯನ್ನ ತರ್ತಾಳೆ. ಯಾಕೆ ಪರಿವರ್ತನೆ ತರ್ತಾಳೆ ಅಂದ್ರೆ, ಇನ್ನೊಬ್ರು ಹೆಣ್ಮಗು ಎಂತ ಲಕ್ಷಣದಲ್ಲಿರ್ತಾರೆ ಅಂದ್ರೆ, ಆ ಮನೇನ ಎಷ್ಟು ಹಾಳು ಮಾಡೋ ಹಾಳು ಮಾಡಿ ಆ ಪರಿಸ್ಥಿತಿಗೆ ತಂದ್ರು ಕೂಡ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ದೇವತೆ ಆಗಿರುವಂತ ಅತ್ತಿಗೆ ಅರ್ಥ ಆಗ್ತಾ ಇಲ್ಲ. ಒಂದ್ ಮನೇನ ಇಡೀ ಕುಟುಂಬನ ಹಾಳು ಮಾಡುವಂತ ಲಕ್ಷಣ ಇರುವಂತವ್ರನ್ನ ನಂಬಿರ್ತಾನೆ ಬಾಮೈದ. ನಂಬಿ ಅವ್ರ ಸಹವಾಸ ದೋಷದಲ್ಲಿ ಏನ್ ಕೇಳಿದ್ರು ತಗೊಂಡೋಗ್ ಕೊಡೋಣ, ನಮ್ಮ ಮನೆಯಲ್ಲಿ ಏನ್ ಕಡಿಮೆ ಇದೆ, ಎಲ್ಲ ಇದೆ, ದೇವರೆಲ್ಲ ಕೊಟ್ಟಿದ್ದಾರೆ, ಅವ್ರು ಏನ್ ಕೇಳಿದ್ರು. ಆದ್ರೆ ಈ ತಾಯಿ ಶಿವಶರಣೆ ದೇವರಿಂದ ಆಶೀರ್ವಾದ, ದೇವರ ಅಂಶನೇ ಆ ತಾಯಿಯಲ್ಲಿ ಇದ್ದಿದ್ರಿಂದ ದೂರದೃಷ್ಟಿ ಇತ್ತು. ಆ ಒಂದು ಪರಿವರ್ತನೆ, ಆ ಪ್ರಯತ್ನ, ಆ ಮೈದನನ್ನ ತಿದ್ದಕ್ ಆಲೋಚನೆ, ದೈವಿ ಸಂಕಲ್ಪ, ದಾನ ಮಾಡುವಂತ ಆ ತಾಯಿಗೆ ದಾನ ಮಾಡುವಂತ ಮನ್ಸು ತನ್ನಲ್ಲಿಲ್ಲ ಅಂದ್ರೂ ಅವ್ರ ಅತ್ತಿಗೆನ್ ಕೇಳಿ, ಅಂದ್ರೆ ಅತ್ತೆನ್ ಕೇಳಿ ಕೊಡುವಂತ ಮನ್ಸು, ಹಂಗೆ ಕೊಡ್ಬೋದಾಗಿತ್ತು. ಆದ್ರೂ ಬೈಸ್ಕೊಂಡ್ರು ಪರವಾಗಿಲ್ಲ, ಒರ್ಸ್ಕೊಂಡ್ರು ಪರವಾಗಿಲ್ಲ, ಮನೆಯಲ್ಲಿ ದೊಡ್ಡವಳು ಆಕೆ, ತಾಯಿ, ನನಗೂ ತಾಯಿ ತರ ಕೇಳೇ ಕೊಡ್ಬೇಕು. ಮನೆಯಿಂದ ಒಂದ್ ದಾನ ಧರ್ಮ ಮಾಡಿದ್ರು ಆ ತಾಯಿಗೆ ತಿಳಿಸ್ದೆ ಮಾಡಬಾರ್ದು ಅಂದಾಗ ಆ ತಾಯಿಗೆ ಏನ್ ಮನಸ್ಥಿತಿ ಇತ್ತೋ ಏನೋ, ಏನ್ ಮನೇಲಿರೋದೆಲ್ಲ ದಾನ ಮಾಡ್ತಾಳೆ ಇವಳು ಬಂದ್ಬಿಟ್ಟು ಅಂದ್ಬಿಟ್ಟು ಕೆಂಡ ಸುಡ್ತಾ ಇರುವಂತ ಕೆಂಡನ್ ಕೊಟ್ಟಾಗ ಅದನ್ನು ಭಕ್ತಿಯಿಂದ ಅರ್ಪಿಸಿದಾಗ ಅದು ಧಾನ್ಯಗಳಾಯ್ತು ಅಂತ ಹೇಳ್ತಾರೆ. ಇವೆಲ್ಲ ಆ ಕಾಲದಲ್ಲಿ ಯಾರು ನೋಡ್ಕೊಂಡಿರ್ತಾರೆ? ಅವೆಲ್ಲ ಆ ಕಾಲದಲ್ಲಿ ದೇವರೇ ಬರ್ತಿದ್ರಂತೆ ಭಕ್ತರ ಹತ್ರ ಕಾಲ ಕಳೆಯೋದಕ್ಕೆ, ದೇವರೇ ಬರ್ತಿದ್ರಂತೆ ಪುರಂದರದಾಸರ ಹಾಡುಗಳು ಕೇಳೋದಕ್ಕೆ, ಕೀರ್ತನೆಗಳನ್ನ ಕೇಳಲಿಕ್ಕೆ ದೇವರೇ ಬರ್ತಿದ್ರಂತೆ. ಯಾರಾದ್ರೂ ಭಕ್ತಿಯಿಂದ ನೈವೇದ್ಯ ಇಟ್ಟಾಗ ಆ ನೈವೇದ್ಯನ ತಿನ್ಲಿಕ್ಕೆ ದೇವರೇ ಯಾವುದೋ ಒಂದು ರೂಪದಲ್ಲಿ ಬರ್ತಾ ಇದ್ರು ಅಂತ ಹೇಳ್ತಾರೆ. ಅಂದ್ರೆ ಅದರದ್ದು ಕತೆಗಳನ್ನ ನಾವು ಜಾಸ್ತಿ ಕೇಳ್ತಾ ಇದ್ವಿ. ಈ ಈ ಪ್ರಸ್ತುತ ದಿನಗಳಲ್ಲಿ ಅವೆಲ್ಲ ಕಡಿಮೆನೂ ಆಗ್ತಾ ಇದೆ. ಅಂದ್ರೆ ದೇವರ ಎಷ್ಟು ಆ ಮನುಷ್ಯನ ಜೊತೆ ದೇವರ ಒಡನಾಟ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಮನುಷ್ಯನ ಜೊತೆ ದೇವರ ಪ್ರೀತಿನ, ಸ್ನೇಹ ಇಷ್ಟಪಡ್ತಾರ, ಭಕ್ತಿ ಇಷ್ಟಪಡ್ತಾರ. ನಮ್ಗೆ ಇಷ್ಟೆಲ್ಲ ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ ಅನ್ಕೊಂತಾರೆ. ನಮ್ ಆ ಒಳ್ಳೆ ಬುದ್ಧಿಯಿಂದ ನಾವ್ ಎಷ್ಟ್ ಜನಕ್ಕೆ ಒಳ್ಳೇದ್ ಮಾಡಿದೀವಿ, ನಮ್ ಮನ್ಸನ್ನ ವಿಶಾಲವಾಗಿ ಇಟ್ಕೊಂಡಿದೀವಿ, ನಮ್ ಮನ್ಸನ್ನ ನಾವ್ ಆರೋಗ್ಯವಾಗಿ ಇಟ್ಕೊಂಡು ಇನ್ನ ಸಮಾಜನ ಅಥವಾ ಹೊರಗಡೆ ಸುಧಾರಣೆ ಮಾಡೋದಕ್ಕೆ.
ನಾವೆಷ್ಟು ಆರೋಗ್ಯಕರವಾಗಿರುವಂಥ ಚಿಂತನೆ ಮಾಡಿದೀವಿ ಅಂತಂದಾಗ ನಾವೇನೂ ಮಾಡಿಲ್ಲ ಅಂತ ಅನ್ಸುತ್ತೆ. ಇವರೆಲ್ಲರೂ ಮುಂದೆ ನಾವೇನಾದ್ರೂ ಮಾಡಿದೀವಿ ಅಂದ್ರೆ ಒಂದು ಕೂದಲು ಎಳೆಯಷ್ಟು ನಾವೇನೂ ಸಾಧನೆಯನ್ನ ಮಾಡಲಿಲ್ಲ ಅಂತ ನಮ್ಮ ಮನಸ್ಸಿಗೆ ಅನ್ಸೋವಂಥ ನೋವಿನ ಪರಿಸ್ಥಿತಿಯಲ್ಲಿ ನಿಂತಿರ್ತೀವಿ. ಯಾಕೆ ಅಂದ್ರೆ ಅವರಷ್ಟು ಕಷ್ಟಗಳು ನಾವೇನು ಬಿದ್ದಿಲ್ಲ, ಅವರಷ್ಟು ಚಿತ್ರಹಿಂಸೆಗಳು ನಾವೇನು ಅನುಭವಿಸಿಲ್ಲ, ನಾವು ಜೀವನದಲ್ಲಿ ನಡ್ಕೊಂಡು ಬರುವಂಥ ದಾರಿ. ಆದ್ರೂ ಕೂಡ ನಮ್ಮಲ್ಲಿ ಏನು ಪರಿವರ್ತನೆ ಆಗಿದೆ, ನಮ್ಗೆಲ್ಲಿದೆ ದೂರದೃಷ್ಟಿ. ಆ ತಾಯಿ ಕಷ್ಟ ಕೊಡ್ತಾ ಇದ್ರು ಕೂಡ ಶಿಲೆ ಆದ್ಲು. ತನ್ನ ಕುಟುಂಬ ಕಷ್ಟ ಕೊಡ್ಲಿ, ನಾನು ಯಾವ ಮನೆಯಲ್ಲಿ ಮೆಟ್ಟಿ ನಿಂತಿರ್ತಾಳೆ ಅಲ್ಲಿ ಕಷ್ಟ ಕೊಡ್ಲಿ, ಅದು ಕಷ್ಟನೇ ಅನ್ಸಲ್ಲ. ಆದ್ರೂ ದೇವ್ರು ಒಂದು ಬುದ್ಧಿ ಬಂದಾಗ, ಒಂದು ವಯಸ್ಸುಗಳಾದಾಗ, ಆ ದರ್ಶನ ಕೊಟ್ಟಾಗ ದರ್ಶನ ಕೊಟ್ಟಾಗ ಏನ್ ಬೇಕು ಅಂದಾಗ ತಿನ್ಲಿಕ್ಕೆ ಯಾವಾಗ ಒಳ್ಳೆ ಊಟ ತಿನ್ಲಿಲ್ಲ ಅಂತ ಆ ತಾಯಿ ನೋವು ತಿಂತಾ ಇರ್ತಾಳೆ. ತಿನ್ನೋದಕ್ಕೆ ಬಡತನ ಬರಬಾರ್ದು, ಕೊಡ್ಲಿಕ್ಕೆ ಬಡತನ ಬರಬಾರ್ದು. ಆ ರೀತಿ ನನ್ನನ್ನು ನಂಬೋರಿಗೆ ನನ್ನನ್ನು ನಂಬೋರಿಗೆ ನನ್ನನ್ನು ಆರಾಧಿಸೋರಿಗೆ ನೀನ್ ವರ ಕೊಡು. ನನ್ನನ್ನು ಯಾರು ಆರಾಧಿಸ್ತಾರೆ, ನನ್ನ ಕುಲ ಬಾಂಧವರು ಯಾರು ನನ್ನನ್ನು ಆರಾಧಿಸ್ತಾರೆ, ಅವ್ರಿಗೆ ಊಟ ತಿನ್ನೋಕೆ ಊಟ ಇಲ್ಲ, ದಾನ ಮಾಡೋದಕ್ಕೆ ಧಾನ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿನೇ ಕೊಡಬಾರ್ದು ಅಂತ ದೇವರಲ್ಲಿ ಪರಿಕಲ್ಪನೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಅದನ್ನ ವರವಾಗಿ ಪಡೆಯುವಂತ ಆ ತಾಯಿ, ಆ ಕುಲದೇವತೆನ ಇವರು ಆರಾಧಿಸ್ಬೇಕು, ಆರಾಧಿಸ್ತಾರೆ. ಆದರೆ ಆ ದಾರಿಯಲ್ಲಿ ನಡೆಯುವಂಥವ್ರು ಆಗ್ಬೇಕು. ಆರಾಧಿಸ್ತಾರೆ, ಇಲ್ಲ ಅಂತಲ್ಲ. ಆಮೇಲೆ ಇವತ್ತು ಏನ್ ವಿಶೇಷವಾಗಿರುವಂತ
ಆಗಮಿಸಿದ್ದಾರೆ. ಹಾಗೆ ಅಲ್ಲಿ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ನಾವು ಇಟ್ಕೊಂಡಿರೋದ್ರಿಂದ ಇಲ್ಲಿ ಮುಗಿಸಿ ಅಲ್ಲಿ ಹೋಗೋದ್ರಿಂದ ಇಲ್ಲಿ ಸರಳವಾಗಿ ಆಚರಣೆ ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ದು. ಅದೇ ಥರ ಇವತ್ತು ಸರಳವಾಗಾದ್ರೂ ಚಪವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಕ್ಕೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವ ಶುಭಾಶಯಗಳನ್ನು ಹೇಳುತ್ತಾ, ನನಗೆ ನಾಲ್ಕು ಮಾತಾಡೋ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಸರಿ. ಜೈ ಹಿಂದ್. ಮಹಾವಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಅವರ ಇವನು ನಮಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.